Welcome to Appanna's YouTube channel.
Welcome back to Appanna YouTube channel.
ಯಾರಿದು ಹೊಸಬ್ಳು?
Surabhi
<laughs> so ಇವತ್ತೇನು ವ್ಲಾಗ್ ಅಂತ ಅಂದ್ರೆ ಒನ್ ಟೂ ತ್ರೀ ಆಕ್ಸೆಸರೀಸ್ ಮತ್ತೆ Products vlog.
Product. Vlog ಮಾಡೋಣ ಅನ್ಕೊಂಡಿದೀವಿ, ಎಷ್ಟು ಕಲೆಕ್ಷನ್ ಇದೆ ಅಂತ. ಮ- ಸ್ವಲ್ಪ ಎಲ್ಲ ಅಮ್ಮ ಮನೆಯಿಂದ ತರ್ಸ್ಕೊಂಡಿದ್ದೆ ಅಣ್ಣನ ಕೈಯಲ್ಲಿ ಮನೆ ಊರಿಗೆ ಹೋದಾಗ. ಇನ್ನೊಂದು ಸ್ವಲ್ಪ <laughs> ನನ್ನ ಹತ್ರ ಇದ್ದವೆ ತೋರಿಸ್ತಾ ಇದ್ದೀನಿ.
ರಬ್ಬರ್ ಬ್ಯಾಂಡ್ ಎಲ್ಲ ಇಲ್ಲೇ ಐತೆ ಕೊಡಪ್ಪ.
ಇದೆಯಾ? ಇದು ಬಂದು ನಾನು ತಗೊಂಡು ಒನ್ ಟೂ ಇಯರ್ ಆಯಿತು. ನಾನು ಏನಕ್ಕೆ ತಗೊಂಡಿದ್ದೆ ಇದನ್ನ ಅಂದರೆ ಜೀನ್ಸ್ ಮೇಲೆ ವೇರ್ ಮಾಡೋಕೆ ತಗೊಂಡಿದ್ದೆ.
ಇದೆಲ್ಲ ಇರ್ಲಿಲ್ಲ ಇಲ್ಲಿ, ನಾವು ಮಾಡಿದ್ದೀವೆಲ್ಲ.
ನೋಡಿ
ಇದೆಲ್ಲ ಇಟ್ಟು ಎಲ್ಲ ಫಿಶ್ ಮಾಡಿ ಎಲ್ಲ ರೆಡಿ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸೋದಲ್ಲ ಮಾಡಿದ್ದೀರಾ.
ಹೇಗಿದೆ ಇದೊಂದು.
ಯಾಕೆ ಕಲಿಸ್ತಾ ಇದ್ದೀರಾ?
ಏನು ಮಾಡೋದು, ನೀವು ಹಾಕ್ತಿಲ್ವಲ್ಲ. ಮತ್ತೆ ನೆಕ್ಸ್ಟು ಇದು ಕಣೆ, ತಲೆಗೆ ಹಾಕೋ ರಿಬ್ಬನ್ ಕಡೆ ಇದು ನೋಡಿ.
ಹ್ಞೂ, ಅದು
ಇದು ಪ್ರೆಸ್ಸಿಂಗ್, ಸುಮ್ಮನೆ ಇದು ನಮ್ ಕೂದ್ಲಿಗೆ ಹಾಕ್ಬಿಟ್ಟು ಇದನ್ನ ಒಳಗಡೆಯಿಂದ ಕೂದ್ಲಿದ್ರೊಳಗಡೆ ಪ್ರೆಸ್ ಮಾಡೋದು.
ಪ್ಲಸ್
ಇದು ಪ್ರೆಸ್ ಮಾಡಿದ್ರೆ ಈ ತರ ಇದಾಗುತ್ತೆ ಇದು. ಯಾಕಂದ್ರೆ ನೀವು ರಬ್ಬರ್ಸ್ ಏನಾದ್ರು ತಗೊಬಂದ್ರೆ ಅದೆಲ್ಲ ಇದಾಗುತ್ತಲ್ವ, ಒಂಥರ ಬೆಂಡ್. ಅದಕ್ಕೆ ಇದನ್ನ ಒಂದು ತಗೊಂಡು ಇಟ್ಕೊಂಡಿದ್ದೀನಿ.
ಕುತ್ಕೋ.
ಕೂತ್ಕೋ ಬಾ. ಇದು ನೆಕ್ಸ್ಟ್ ಬಂದು ನನಗೆ ತುಂಬಾ ತುಂಬಾ ಇಷ್ಟ. ಎಲ್ಲ ವಿಡಿಯೋಸಲ್ಲೂ ಹಾಕಿರ್ತೀನಿ ನಾನು ಇದನ್ನ.
ಬೇಗ ಬೇಗ ಮಾತಾಡ್ಬೇಕಪ್ಪ.
ಓಕೆ, ಇದೆಲ್ಲ ವಿಡಿಯೋಸಲ್ಲಿ ಹಾಕಿರ್ತೀನಿ ನನ್ನ ಡ್ರೆಸ್ಗಳಿಗೆ ಮತ್ತೆ ಸ್ಯಾರೀಸ್ಗೆಲ್ಲ ಹಾಕಿರ್ತೀನಿ ಇದನ್ನ. ಇದರದ್ದು ಎಷ್ಟಿರುತ್ತೆ ಒಂದು ಅಂದಾಜು ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಪ್ರೈಸ್ ಅಂತ ಹೇಳಿ, ದುಡ್ಡು ಎಷ್ಟು ಅಂತ ಹೇಳಿ.
ಇದು ಪ್ರೈಸ್ ಎಷ್ಟು ಅಂತ ಕಮೆಂಟ್ ಮಾಡಿ. ಇದು ನಾನು ಒಂದಿದ್ರಲ್ಲಿ ಪರ್ಚೇಸ್ ಮಾಡಿದೆ, ನನ್ಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು. ಜಾಸ್ತಿ ಬ್ಲ್ಯಾಕ್ಗೆ ಪರ್ಚೇಸ್ ಮಾಡೋದು. ಮತ್ತೆ ಇದಂತೂ ಮೀಶೋ ಅಲ್ಲಿ ತಗೊಂಡೆ, ಫುಲ್ ಕಲರೇ ಹೊಲ್ಟೋಗ್ಬಿಡ್ತು ಇದು, ಯೂಸ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಮೀಶೋ ಮೀಶೋದಲ್ಲಿ ಏನು ತಗೊಳಲ್ಲ ನಾನು, ಬಟ್ಟೆ ಒಂದು ಯಾವಾಗಾದ್ರೂ ಇದು ಮಾಡ್ತೀನಿ ಅಷ್ಟೇ.
ನನಗೆ ತುಂಬಾ ಇಷ್ಟ ಆಯ್ತು ಇದು.
ಇದು ತುಂಬ ಇಷ್ಟ ಆಯ್ತಾ. ಈ ಶಿರಡಿಯಲ್ಲಿ ಅಮ್ಮ ಕೊಡ್ಸಿದ್ ನನಗೆ.
ಎಲ್ಲಿ?
ಶಿರಡಿಗೆ ಹೋದಾಗ ಶಿರಡಿಗೆ ಹೋದಾಗ ಅಮ್ಮ ಕೊಡ್ಸಿದ್.
ಆ ಥರ ಎಲ್ಲೂ ನೋಡೇ ಇಲ್ಲ.
ನೋಡ್ಲೇ ಇಲ್ವಲ್ಲ, ಡಿಫ್ರೆಂಟ್ ಆಗಿದೆ. ಅದಕ್ಕೆ ಇದನ್ನ ನನ್ನ ಸ್ಯಾರಿಗಳಿಗೆ, ಬ್ಲ್ಯಾಕ್ ಕಲರ್ ಸ್ಯಾರಿ ಜೀನ್ಸ್ಗೆ ಯೂಸ್ ಮಾಡೋದಕ್ಕೆ ತಗೊಂಡಿದ್ದೀನಿ. ಅದು ಬಿಟ್ಟರೆ ಕಂಪ್ಲೀಟ್. ಇನ್ನೊಂದು ಸರಿ, ಓಕೆ. ಇವಾಗ ನಾನು ಬಳೆ ಕಲೆಕ್ಷನ್ಸ್ ತೋರಿಸ್ತೀನಿ ಬೇಗ ಬೇಗ. ಇದು ಶಿರಡಿಯಲ್ಲಿ ತಂದಿದ್ದು ಮುತ್ತಿಂದು ಸರ ಬಳೆ ತಗೊಬಂದಿದ್ದು ಮುತ್ತಿಂದು.
ಸರ ಸರ ಅಲ್ಲ, ಬಳೆ.
ಇದು ಅಮ್ಮ ಕೊಡ್ಸಿದ್ದೆ. ಆಮೇಲೆ ಇದು ಅಷ್ಟು ನಂದು ಸ್ಯಾರಿ ಕಲೆಕ್ಷನ್ಸ್ಗೆ ಅಂತಾನೆ ತಗೊಂಡ್ ಬಂದಿದ್ದು. ಇದು ಒಂದೊಂದು ಡಜನ್ ತಗೊಂಡ್ಬಂದೆ. ಇದನ್ನು ಯೂಸ್ ಮಾಡಿದೆ, ಹಂಗೆ ಇಟ್ಟಿದ್ದೀನಿ. ಯೂಸೇ ಮಾಡಲ್ಲ, ತಗೊಬರೋದಷ್ಟೇ ನಾನು.
ಅದನ್ನೆಲ್ಲ ತೋರಿಸಿದ್ದೀರಾ ಅಲ್ಲಿರೋದನ್ನ?
ಅಲ್ಲಿರೋದೆಲ್ಲ ತೋರಿಸ್ತೀನಿ. ಫಸ್ಟ್ ಗಾಜು ಬಳೆ ತೋರಿಸ್ಬಿಡ್ತೀನಿ.
ತುಂಬಾ
ತುಂಬಾ ಇದೆ, ತುಂಬಾ ಅಂದ್ರೆ ತುಂಬಾ ಇಟ್ಟಿರ್ತೀನಿ ನೋಡಿ ಗಾಜು ಬಳೆ. ಇದು ಬ್ಲ್ಯಾಕ್ ಕಲರ್ ಜಾಸ್ತಿ ಇಷ್ಟ ನಂಗೆ, ಅದಕ್ಕೆ ಗಾಜು ಬಳೆ ಇಟ್ಟಿರ್ತೀನಿ. ಆಮೇಲೆ ಒಂಚೂರು ಹಂಗಂಗೆ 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 ಎತ್ತಿರ್ತಾರೆ. ಅಮ್ಮ, ನೋಡಿ, ಇದು ಶಿರಡಿಯಲ್ಲಿ ತಂದಿದ್ದು.
ಎತ್ಕೊಡೆ.
ಇದು ಅಮ್ಮ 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 ಕೊಡ್ಸಿದ್ದೆ ಇದು. ನಾನು ಈ ಸಿಂಗಲ್ ಸಿಂಗಲ್ ಎಲ್ಲರೂ ಡ್ರೆಸ್ಗಳಿಗೆ ಹೋಗೋದು ಮ್ಯಾಚಿಂಗ್ ಇಟ್ಟಿರ್ತೀನಿ ಅಷ್ಟೇ. ಇದು ಅಷ್ಟೇ, ನಾನು ಏನಾದ್ರು ಮದ್ವೆಗಳಾದ್ರೆ ಅದ್ರಲ್ಲಿ ಬ್ಲ್ಯಾಕ್ ಕಲರ್ ಬಳೆ ಹಾಕ್ಬಿಟ್ಟು ಅದ್ರ ಮಧ್ಯೆ ಮಧ್ಯೆ ಹಾಕೊಳ್ಳೋದಕ್ಕೆ ಇದನ್ನ ಯೂಸ್ ಮಾಡ್ತೀನಿ, ಆ ಕಡೆ ಈ ಕಡೆ ಯೂಸ್ ಮಾಡೋದಕ್ಕೆ. ಆಮೇಲೆ ಅದು ಹೆಂಗಿತ್ತು ಹಂಗೆ ಎತ್ತಿಟ್ಟಿರು.
ಅವಳು ಇಡ್ತಾಳೆ. ನೆಕ್ಸ್ಟ್ ಸರ
ಓಕೆ, ನೆಕ್ಸ್ಟ್ ಬಂದು ಸರ ಇಟ್ಟಿದ್ದೀನಿ. ಇದು ಬಂದು ನನಗೆ ದೊಡ್ಡ ತಿರ್ತಿಗೆ ಹಾಕೊಂಡು ಹೋಗ್ಬೇಕಂತ ಜಾಸ್ತಿ ಇಷ್ಟ ಆಯಿತು ಇದು ಸರ ನನಗೆ.
ಆ ಥರ ತೋರಿಸಿದ್ರು.
ನೋಡಿ, ತಿರುಪತಿ ತಿಮ್ಮಪ್ಪ ಎಂಟ್ರೆನ್ಸ್ ಫಾದರ್ ಗೋವಿಂದ ಗೋವಿಂದ ಅಂತ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಇದನ್ನ ಇಟ್ಟಿದ್ದೀನಿ.
ಸೊ ಇದೊಂದು
ಆಮೇಲೆ ಮುಡಿ ಕೊಟ್ಟಿದ್ದಾಯ್ತು. ಯುವಿಕ ಅವ್ರ ಅಮ್ಮ ನಾವೇ ಹೋಗ್ಬಿಟ್ಟು ಪಂಚಮುಡಿ ಕೊಟ್ಬಿಟ್ಟು ಬಂದ್ರೆ ಹಾಕೊಂಡು ಹೋಗಿಲ್ಲ, ಏನೂ ಇಲ್ಲ. ನೋಡಿ, ಇದು ಚೆನ್ನಾಗಿದೆ. ಆಮೇಲೆ ಇದೊಂದು ಕಲೆಕ್ಷನ್ ಬಳೆ, ಇದೊಂದು ಕಲೆಕ್ಷನ್ ಬಳೆ. ಓಕೆ, ಇದು ಬಂದು ಇದು ತಗೊಂಡು ತುಂಬಾ ದಿನ ಆಯ್ತು ನಾನು, ಒನ್ ಇಯರ್.
ಒಂದ್ ಮಿನಿಟ್ ಒಂದ್ ಮಿನಿಟ್. ಸೊ ಸುರಭಿ ಹೋದ್ಲು. ಈ ಒಂದು ಬ್ಲಾಗಲ್ಲಿ ಇನ್ನು ಮುಂದೆ ಸುರಭಿ ಇರಲ್ಲ, ಆಯ್ತಾ? ಅದೇ ಈ ಬ್ಲಾಗ್ ಅಷ್ಟೇ.
ಓಕೆ, ಇರೋದಿಲ್ಲ. ಸುರಭಿ ಮನೆಗೆ ಹೋದ್ಲು, ಅವ್ರ ಡ್ಯಾಡಿ ಬಂದಿದ್ರು ಅಂತ. ಆಮೇಲೆ ಇದು ನೋಡಿ, ನೆಕ್ ಕಲೆಕ್ಷನ್ಸ್ ಹೆಂಗಿದೆ ಇದು.
ನಾನು ಸ್ಟಿಕ್ಕರ್ ಕಲೆಕ್ಷನ್ಸ್ ತೋರಿಸ್ತೀನಿ.
ಓಕೆ, ಇವಳು ಸ್ಟಿಕ್ಕರ್ ಕಲೆಕ್ಷನ್ ತೋರಿಸ್ತಾಳೆ. ಆಮೇಲೆ ನಂಗೆ ಒಂದೊಂದೇ ತೆಗೆದ್ಕೊಡ್ಬೇಕಲ್ವಾ? ಓಕೆ, ಇದು ಬಂದು ನನಗೆ ಕಾಸಿನ ಸರ ಥರ ಹಾಕೋಬೇಕು ಅಂತ ತುಂಬ ಇಷ್ಟ. ಇದೊಂದು ತೆಗ್ದಿಟ್ಕೊಂಡು ಇವೆಲ್ಲ ಎರಡು ವರ್ಷ ಮೂರು ವರ್ಷ ಆಗಿದೆ ತೆಗೆದು, ನಾನು ನಾನು ಯೂಸ್ ಮಾಡೋದೇ ಇಲ್ಲ. ಅದು ಹಾಕೊಂಡು ವೇರ್ ಮಾಡ್ಬಿಡ್ತೀನಿ. ಹೆಂಗಿದೆ ಹೆಂಗಿದೆ ಇದೇನಾದರೂ ಇದಕ್ಕೆ ಫಂಕ್ಷನ್ಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಇದು ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದು ನನಗೆ, ಆಶಾ ಅಂತ. ಅವಳ ಅದು ಹಂಗೆ ಇದೆ. ಇದೊಂದು ಎಷ್ಟಾಯ್ತು ಟೋಟಲು? ನಾನು ಎಷ್ಟು ತೋರಿಸ್ದೆ? ಇದೊಂದು ನೋಡಿ, ಇದೊಂದು ಇದಿದೆ ಜ್ಯುವೆಲರಿ. ನನ್ನ ಹತ್ರ ಎಷ್ಟೊಂದು ಜ್ಯುವೆಲರಿ, ಎಷ್ಟೊಂದು ಕಲೆಕ್ಷನ್ ಇದೆ ಗೊತ್ತಾ? ಅದು ಯೂಸೇ ಮಾಡಲ್ಲ ನಾನು. ಯಾವಾಗ್ಲೂ ಹಂಗೆ ಇರ್ತೀನಿ, ಏನು ಯೂಸ್ ಮಾಡಲ್ಲ. ಏನಕ್ಕೆ ಕಲೆಕ್ಷನ್ ಜಾಸ್ತಿ ಮಾಡ್ತೀನಿ, ಆದರೆ ನಾನು ಯೂಸ್ ಮಾಡಲ್ಲ ಅಷ್ಟೇ.
ನೀವು ಕಲೆಕ್ಷನ್ ಮಾಡ್ತಾರೆ ಬಿಟ್ರೆ
ಒಂದು ಎರಡು. ಮತ್ತೆ ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು.
ಅವೆಲ್ಲ ನಾನು ಹಾಕೊಳ್ಳೋ.
ಇದು ನನ್ನ ಫ್ರೆಂಡ್ ನನ್ನ ಮಗಳಿಗೆ ಕೊಟ್ಟಿದ್ದು. ನಾನು ನನ್ನ ನನ್ನ ನಾನು ಇಟ್ಕೊಂಡಿದ್ದೀನಿ ಇದನ್ನ, ಅವಳು ಗುರ್ತಿಟ್ಕೊಂಡಿದ್ದೀನಿ, ಮಾನಸ ಅಂತ. ಅವಳು ಅವಳು ನನಗೆ ಕೊಟ್ಟಿದ್ದು. ಇದು ಬಂದು ಹ್ಮ್ ನಾನು ತಗೊಳ್ಳೋದಂದ್ರೆ ನಾನು ಏನು ಹಾಕೊಳ್ಳಲ್ಲ.
ಏನ್ ಗೊತ್ತಾ ಗೈಸ್, ಎಲ್ಲ ತಗೋತಾರೆ, ಎಲ್ಲ ನನಗೆ ಹಾಕೊಳಕ್ ಕೊಡ್ತಾರೆ.
ಮತ್ತೆ ಇದು ನನಗೆ ಶೂಟಿಂಗ್ ಸೆಟ್ಗೆಲ್ಲ ಬೇಕಾಗುತ್ತೆ ಈಗ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ ಇವೆಲ್ಲ.
ಇಲ್ಲಿ
ಇದು ಒಂದು, ಇದು ನನಗೆ ಒಂದಿನ ಎಲ್ಲ ಹೊರಗಡೆ ಹೋಗಿದ್ದೆ, ಒಂದು ನೆನಪು ನನಗೆ ಒಂದು ವರ್ಷದ ಬ್ಯಾಕ್.
ಗೈಸ್ ಮುಳ್ಳಿದಂಗಿಲ್ವಾ ಗೈಸ್? ಕಮೆಂಟ್ ಮಾಡಿ.
ಇದು ಬಂದು ಕಮೆಂಟ್ ಮಾಡಿ, ಬಟ್ ಇದು ಇದು ಬಂದು ಇದು ಹಳ್ಳಿ ಜನ ಇರ್ತಾರಲ್ವಾ, ಹಳ್ಳಿ ಜನ ವಾರ್ಡ್ ಅದು ಫಾರೆಸ್ಟ್ ಅಲ್ಲಿ ಇದ್ರಲ್ಲಿ ಇರ್ತ ಕಾಡಲ್ಲಿ ಇರ್ತ ಕಾಡ್ ಜನ ಯೂಸ್ ಮಾಡೋದಿದು.
ಹಾ, ಕಾಡ್ ಮನುಷ್ಯರು.
ಅವ್ರದ್ದು ನನಗೊಂದಿರ್ಲಿ ಅಂದ್ಬಿಟ್ಟು ನಾನು ತಗೊಬಂದೆ. ಏನಾದ್ರು ಯಾವಾಗಾದ್ರೂ ಅವ್ರ ಥರ ಗೆಟಪ್ ಹಾಕೊಳ್ಳೋಣ ಅಂತ. ನಾನು ಇದೆಲ್ಲ ಶೂಟಿಂಗ್ ಸೆಟ್ಗೆ ತಗೊಳೋಣ ಅಂತ ಹಂಗೆ ಇಟ್ಟಿದ್ದೀನಿ.
ತಗೊಳ್ಳಿ ತಗೊಳ್ಳಿ, ಇದು
ಒಂದು, ಎರಡು ಮತ್ತೆ ಮೂರು. ವಾ, ಇದಂತೂ ನನ್ನ ಲೈಫಲ್ಲಿ ಮರ್ಯಂಗೆ ಇಲ್ಲ. ಇದು ತುಂಬಾ ಸರಿ ವೇರ್ ಮಾಡಿದ್ದೀನಿ ನಾನು, ಎಷ್ಟು ಸತಿ ಹಾಕೊಂಡಿದ್ದೀನಿ ಗೊತ್ತಾ. ಇದು ತಗೊಂಡ್ಬಿಟ್ಟು ನಾನು ಮೂರು ವರ್ಷ ಆಯ್ತು, ಹಂಗೆ ಇದೆ ನನ್ನ ಜೊತೆಲಿ. ಅಲ್ಲಿೊಂದು ಜುಮ್ಕಿ ತಗೋಗ್ಬಿಟ್ಟಿದೆ, ಅದು ನಾನು ಹಾಕ್ಬೇಕು ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ ಇದನ್ನ. ಇದಾದ್ಮೇಲೆ ಇದು ಬಂದು ಸಖತ್ತಾಗಿದೆ ನೋಡಿ, ಕಲೆಕ್ಷನ್ ಹೆಂಗಿದೆ ನೋಡಿ.
ಸೂಪರ್ ಆಗಿರೋದು.
ಇದು ನೋಡಿ, ನಂದೊಂದು ದಿನ ಬೇಕಾಗುತ್ತೆ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ನಮ್ಮ ನಾನು ವಿಡಿಯೋ ಮಾಡೋದಕ್ಕೆ.
ಇದು ಬಟ್ಟೆಗಳು ಮಾಡ್ಬೇಕು, ಬಟ್ಟೆ ಮಾಡಕ್ ಎರಡ್ ದಿವಸ.
ಬಟ್ಟೆಗಳು ಮಾಡಬೇಕು, ಸಾಕ ಬಟ್ಟೆ ಮಾಡೋದೇ ಎರಡು ದಿವಸ ಆಗುತ್ತೆ ನಂದು. ಇದು ಬಂದು ನನ್ನ ಮಗಳಿಗೆ ತಗೊಂಡಿದ್ದು, ಅವಳಿಗೇನೋ ಡ್ರೆಸ್ ಇದಕ್ಕೆ ನಾನೇ ಯೂಸ್ ಮಾಡ್ತಾ ಇದ್ದೀನಿ, ಅವಳು ಇದಕ್ಕೆ ಅಂತ ತಗೊಂಡಿದ್ದು, ಲಂಗ ಬ್ಲೌಸ್ಗೆ ಅಂತ. ಇದು ಬಂದು ಬಬ್ಲುದು ಬಬ್ಲುದು ಇದು ಸೊಂಟದ ಪಟ್ಟಿ. ನನ್ನ ಸೊಂಟಕ್ಕಾಗಲ್ಲ, ಆಗುತ್ತೆ ನನ್ಗೂನು, ನನ್ಗೂ ಆಗುತ್ತೆ ಕಣೆ. ಆಮೇಲೆ
ಇದು ರೀಸೆಂಟ್ ಆಗಿ ತಗೊಳ್ಳೋದು ಏನೋ ಒಂದು.
ರೀಸೆಂಟ್ ಆಗಿ ತಗೊಂಡಿದ್ದೀನಿ. ಓಕೆ, ಇದೂ ಅಷ್ಟೇ ಎರಡು ವರ್ಷ ಆಯ್ತು ಜೀನ್ಸ್ ಮೇಲೆ ವೇರ್ ಮಾಡಕ್ಕೆ ಇದೊಂದು ತಗೊಂಡೆ ನೋಡಿ. ಇದು ಎಷ್ಟನೇದಾಯ್ತು? ಏಳಾ? ಏಳಾಯ್ತಾ? ಇರು ಇರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಗೈಸ್, ವಾಚ್ ಕಮ್ಮಿ ಇಟ್ಕೊಂಡು ಇಟ್ಕೊಂಡಾಗ ಇನ್ನೂ ವಾಚ್ ಐತೆ ಗೈಸ್.
ಏಳು. ಇದು ಬಂದು ಇದು ತಗೊಂಡೆ ನಾನು ನಾಲ್ಕು ವರ್ಷ ಆಗಿದೆ ಕಾಸಿಂದು. ನಾನು ಜಾಸ್ತಿ ಕಾಸಿನ ಸರ ಅಂದ್ರೆ ತುಂಬಾ ಇಷ್ಟ ನನಗೆ. ಇದು ಹೋಗ್ಬಿಟ್ಟಿದೆ, ಅದಕ್ಕೆ ಗುರ್ತಿಟ್ಕೊಂಡಿದ್ದೇನೆ ಅಷ್ಟೇ. ಇದ್ರಲ್ಲಿ ಏನೋ ಒಂದು ನೆನಪಿದೆ ನನಗೆ. ಹಿಂಗೆ ಹಾಕಕ್ಕೆ ಇಷ್ಟ.
ಗೈಸ್, ವಾಚ್ ಅಲ್ಲಿ ಕಮ್ಮಿ ಕಲೆಕ್ಷನ್ ಇಟ್ಟಾರೆ ಇವರು, ಇನ್ನೂ ಇದೆ ವಾಚ್. ಇಷ್ಟು ಅಲ್ದಲೆ ಇನ್ನೂ ಇಟ್ಟವ್ರೆ.
ಸಾಕ ವಾಚ್ ತುಂಬಾ ಇಟ್ಟಿದ್ದೀನಿ,
ಇದಷ್ಟೇ ಅಲ್ಲ, ಇನ್ನೂ ಇಟ್ಟವ್ರೆ. ತಗೊಳ್ಳಿ, ಎಲ್ಲೆಲ್ಲ ಹಾಕೋರೆ.
ಇನ್ನೂ ಇಟ್ಟಿದ್ದೀನಿ, ಎಲ್ಲೆಲ್ಲ ಹಾಕಿದ್ದೀನಿ. ಬಟ್ ಇದು ನಾನು ಮಂತ್ರಾಲಯದಿಂದ ತಗೊಬಂದಿದ್ದು, ಇದನ್ನು ಹಂಗೆ ಇಟ್ಟಿದ್ದೀನಿ. ಇದ್ರಕ್ಕೊಂದು ಮಣಿ ಸೇರ್ಸೋಣ ಅಂದ್ಬಿಟ್ಟು ಯೂಸ್ ಮಾಡಕ್ ಬೇಕಾಗುತ್ತೆ ಅಂತ.
ಇದು ಫನ್ನಿಯೆಸ್ಟ್ ಪಾರ್ಟು,
ನೋಡಿ, ಇದು ಬಂದು ಇದು ಒಂಬತ್ತನೇದೇನೋ ನನ್ನ ಹತ್ರ. ಈಗ ನಾನು ತೋರ್ಸಿರೋದ್ರಲ್ಲಿ ಇದು ಒಂಬತ್ತನೇದು. ಇದು ಅದ್ರಲ್ಲೇ ಒಳಗಡೆ ಹಾಕಿದ್ದು ಒಂಬತ್ತು.
ಇದು ಫನ್ನಿಯೆಸ್ಟ್ ಪಾರ್ಟ್,
ಇದು ಸೇರಿದ್ರೆ ಇದ್ರೊಳಗೆ ಚೈನ್ ಹಾಕ್ರೆ ಇದೊಂದು ಹತ್ತನೇದು. ಇದೊಂದು ವಾಚು. ಆಮೇಲೆ ಅದ್ ಬಿಟ್ರೆ ನೋಡಿ ಇದೊಂದು ಎರಡನೇ ವಾಚು, ಇದು ಬಂದು ಮೂರನೇ ವಾಚ್ ಹಂಗೆ ಇಟ್ಟಿದ್ದೀನಿ. ಓಕೆ,
ಇದು ಫನ್ನಿಯೆಸ್ಟ್ ಪಾರ್ಟು.
ಇದು ಬಂದು ಬಬ್ಲಿದು, ದೇವ್ರಿಗೆ ಹಾಕ್ತಿದ್ದೆ ಬಬ್ಲಿದು ಮೊನ್ನೆ ತಾಯಿ ಲಕ್ಷ್ಮಿದು ಇದ ಇದ್ದಾಗ ಇದು ಅಷ್ಟೇ ಬಬ್ಲಿದೆ. ಇದು ಬಂದು ತಗೊಂಡು ನಾನು ನಾಲ್ಕು ವರ್ಷ ಆಯ್ತು. ಬೆಂಗಳೂರಲ್ಲಿ ಇರ್ಬೇಕಾದ್ರೆ ತಗೊಂಡಿದ್ದು ಇದು. ನಾನು ಹಂಗೆ ಇಟ್ಟಿದ್ದೀನಿ ಹಿಂಗೆ ಹಾಕೊಳ್ಳೋಕೆ ನೋಡಿ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಇದು ಸ್ಯಾರಿ ವೇರ್ ಮಾಡಕ್ಕಂತಂಗೆ ಇಟ್ಕೊಂಡೆ. ಎತ್ತಿಡಿ ಎತ್ತಿಡಿ ಎತ್ತಿಡಿ. ಇವಾಗ ಯುವಿಕ ತುಂಬಾ ಕಲೆಕ್ಷನ್ ತೋರಿಸ್ತಾಳೆ ನಿಮ್ಗೆ. ಆಮೇಲೆ ಲಿಪ್ಸ್ಟಿಕ್ ನೋಡಿ, ರೆಡ್ಡು, ಪರ್ಪಲ್, ಇದು ಪರ್ಪಲ್. ಆಮೇಲೆ ಇದು ಬಂದು ನನ್ನ ಫ್ರೆಂಡ್ ಕೊಡ್ಸಿದ್ದು ನನಗೆ, ಆಶಾ ಅಂತ. ಅವಳು ಅವಳು ಹೋದಾಗೆಲ್ಲ ಒಂದೊಂದು ಲಿಪ್ಸ್ಟಿಕ್ ತೊಗೊಂಬರ್ತಾನೆ ಇರ್ತೀನಿ ನಾನು ಬೆಂಗ್ಳೂರ್ಗೆ ಹೋದಾಗೆಲ್ಲ. ಆಮೇಲೆ ಇದು ಬಂದು ಕಾಜಲ್ಲು, ಇದು ಬಂದು ಮಸ್ಕರ, ಇದು ಬಂದು ಐಲೈನರ್, ಇದು ಬಂದು ಮೆರೂನ್ ಕಲರ್ ಲಿಪ್ಸ್ಟಿಕ್ಕು. ನೋಡಿ, ಲಿಪ್ಸ್ಟಿಕ್ಗಳು ಜಾಸ್ತಿ ಇಟ್ಟಿದ್ದೀನಿ. ಆಮೇಲೆ ಇದು ಬಂದು ಔಟ್ಲೈನ್ ಪೆನ್ಸಿಲ್ ಇಟ್ಟಿದ್ದೀನಿ.
ಇವಾಗ ನಂದು ಸರದಿ.
ಓಕೆ, ನಿಮ್ದು ನೀನು ತೋರಿಸಿ ಬರ್ತಾ ಇರಿ. ಆಮೇಲೆ ಯಾವ ಏನು ಯೂಸ್ ಮಾಡಲ್ಲ ಫೇಸ್ಗೆ, ನಾನು ಒಂದು ಯೂಸ್ ಮಾಡ್ತೀನಿ. ನಾನು ನಿಮ್ಗೆ ಇದನ್ನ ನಮ್ಮ ನೆನ್ನೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಲ್ಟಿಮೇಟ್ ವಿ ಏರಿಯಾಗಳಿಗೆಲ್ಲ ಯೂಸ್ ಮಾಡೋದಕ್ಕೆ ಕ್ರಿಕಾ ಅಂತ ಕ್ರೀಮ್ ಬರುತ್ತೆ. ಇದನ್ನ ಯಾವಾಗಲಾದ್ರೂ ಯೂಸ್ ಮಾಡ್ತೀನಿ ಅಷ್ಟೇ, ಯಾವಾಗಲೂ ಯೂಸ್ ಮಾಡಲ್ಲ. ಆಮೇಲೆ ಅದು ಬಿಟ್ಟರೆ ವ್ಯಾಸ್ಲೈನ್ ಇಟ್ಟಿದ್ದೀನಿ, ವ್ಯಾಸ್ಲೈನು. ಅದು ಬಿಟ್ಟರೆ ಈ ಕ್ರೀಮ್ ಒಂದು ಯೂಸ್ ಮಾಡ್ತೀನಿ. ಅದು ಇದು ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಈಗ. ಬಟ್ ಇದು ಮಾತ್ರ ನಾನು ಏನಾದರೂ ಹೊರ್ಗಡೆ ಏನಾದರೂ ಹೋದರೆ ಸನ್ ಸನ್ಸ್ಕ್ರೀನ್ ಥರ ಯೂಸ್ ಮಾಡ್ತೀನಿ. ಇದು ಬಂದು ಗ್ಲೋ ಸೌತೆಕಾಯಿದು, ಅದನ್ನು ಯೂಸ್ ಮಾಡ್ತಿದ್ದೀನಿ. ಕುಕುಮರಲ್ಲ, ಬ್ಯಾಲೆನ್ಸ್ ಗ್ಲೋ ಪಿಗ್ಮೆಂಟೇಷನ್ಗಂತ ಯೂಸ್ ಮಾಡಿದ್ದು ಅಷ್ಟೇ. ಇದೇನು ಕಲರ್ ಬರಲ್ಲ ಏನಿಲ್ಲ, ಸುಮ್ಮನೆ ಸ್ಮೂತಾಗಿರಲಿ ಅಂತ. ಇದು ಖಾಲಿ ಆಗಿದೆ, ಯೂಸ್ ಮಾಡಿದ್ದೀನಿ.
ನಂದು ಬನ್ನಿ ಎದಳಿ ಎದಳಿ, ಇವಾಗ ನಾನು ತೋರಿಸ್ತೀನಿ.
ಓಕೆ, ಇರಿ ಇರಿ, ಇನ್ನೊಂದಿದೆ. ಆಮೇಲೆ ತುಟಿ ಎಲ್ಲ ಕಪ್ಪಾಗ್ಬಿಟ್ಟಿತ್ತು ನನಗೆ. ಇದನ್ನ ನಾನು ಚೆಕ್ ಮಾಡಿಸ್ಬಿಟ್ಟು ತೊಗೊಂಡಿದ್ದು. ಇದು ಬಂದು ಒಂದು ಈ ಪೀಸ್ ಬಂದೇ ಫೈವ್ ಹಂಡ್ರೆಡ್ ಆಗುತ್ತೆ ಇದು. ಓಕೆ, ಇದು ಬಂದು ಫೈವ್ ಹಂಡ್ರೆಡ್ ಇದು.
ಯಾರೋ ಮಾತಾಡ್ತಿದ್ದಾರೆ, so don't be mind.
Okay, ಮನೆಗಳ ಹತ್ರ ಯಾರೋ ಮಾತಾಡ್ತಿದ್ದಾರೆ. ಇದ್ರಲ್ಲಿ ಏನಿಟ್ಟಿದ್ಯಾ?
ಗೊತ್ತಿಲ್ಲ, ಸೊ ಇವಳು ಇಟ್ಟಿರೋದು ವೈಷ್ಣವಿ.
ವೈಷ್ಣವ್ ಇಟ್ಟಿರೋದಾ? ಏನಿಟ್ಟು ಕ್ಲಿಪ್ಪೆಲ್ಲ ಹಾಕಿದ್ರಲ್ಲಿ ಇಟ್ಟಿದ್ದೀರಾ?
ಹ್ಞೂ, ಸೇಫ್ ಆಗಿದೆ
ಇದು ಬಂದು ನನ್ನ ಹೇರ್ ಪಿನ್ನರ್ಸು, ಏನಾದರೂ ಫಂಕ್ಷನ್ಗಳಿಗೆ ಹೂವಾಗಿ ಇಟ್ಕೊಂಡು ಹೋಗೋಕ್ಕೆ. ಇದು ಬಂದು ಕ್ಲಿಪ್ಸು. ನನಗೆ ಹಿಂಗೆ ಕೂದಲಿಲ್ವಲ್ಲ ಕೂದಲು, ಅದಕ್ಕೆ
ಗೈಸ್. ಕುಳ್ಳಿಯ ಕುಳ್ಳಿ ಅಂತ ಇಟ್ಟಿದ್ದೀನಿ ಹೆಸರ.
ಕುಳ್ಳಿ ಅಂತಲ್ಲ, ನನ್ನ ಹೆಸರು ಬಂದ್ಬಿಟ್ಟಿದೆ ಎಲ್ಲ. ಕುಳ್ಳಗಿದ್ರೇನು ಬುದ್ಧಿ ಜಾಸ್ತಿ. ನನ್ನ ಬುದ್ಧಿ ಲಾಕ್ ಮಾಡಿದವ್ರಿಗೆ ಮತ್ತೆ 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 ಹೊಡ್ತಾ ಕೊಡ್ತಾ ಇರ್ತೀನಿ ನಾನು.
ನಾನು ಉದ್ದ ಇದ್ದೀನಿ. ಓಕೆ, ಎದಲ್ಲಿ ಇವಾಗ ಇದು ಇವಾಗ ಇದು ಬಂದು ಸ್ಟಿಕ್ಕರ್ಸ್ ಕಲೆಕ್ಷನ್ಸ್.
ಓಕೆ, ಏ ಇದು ಬಂದು ಏರ್ಫೋನ್ಸು ಮತ್ತೆ ನನ್ನ ಮೊಬೈಲ್, ನನ್ನ ವಾಚ್ದು ಬಂದು ಇದು ಏನು ಚಾರ್ಜಿಂಗ್ ವೈರಸ್ಸು. ಇದ್ರಲ್ಲಿ ಬಂದು ಪಿನ್ನಾಗಿ ಇಟ್ಟಿದ್ದೀನಿ, ಸ್ಯಾರಿ ಉಟ್ಟಿದ್ರೆ ಹಾಕೊಳಕ್ಕೆ. ಆಮೇಲೆ ಏನ್ ಮಾಡಕ್ ಬಿಡಲ್ಲ ನನಗೆ ಗೊತ್ತು.
ಇದು ಒಂದು ಸ್ಟಿಕ್ಕರ್ಸ್ ಕಲೆಕ್ಷನ್ಸ್. ಇದ್ರ ಇದು ಎಷ್ಟು ಇಟ್ಟೋರೋ ಗೊತ್ತಿಲ್ಲಪ್ಪ.
ಜಾಸ್ತಿ ಇಟ್ಟಿದ್ದೀನಿ, ಇನ್ನೂ ತೋರಿಸ್ಬೇಕು, ಜಾಸ್ತಿ ಇದೆ.
ಕಾಲು ಎತ್ತಿ ಕಾಲು ಮುರಿದೋಗ್ಬಿಟ್ಟಿದೆ.
ಅದೇ ನಿಂಗೆ ಅಮ್ಮ ಕುತ್ಕೋ ಕುತ್ಕೋ ಕುತ್ಕೋ.
Yes, sorry guys, very very sorry guys.
ಕೂದಲು ಬಿಟ್ಟಿದೆ, ತಲೆ ಸ್ನಾನ ಮಾಡಿದೆ ಅದಕ್ಕೆ. ಸೊ ಮೊದಲನೇದು ಬಂದು ಇದು ಬ್ರೌನ್ ಕಲರ್. ಕೌಂಟ್ ಮಾಡ್ಕೊಳ್ಳಿ.
ವಾಯ್ಸ್ ಬಂದಿಲ್ಲ ಅಂದ್ರೆ ಏನ್ ಮಾಡೋದು? ಬೇಗ ಮಾಡು.
ಸೊ ಇದು ಬಂದು ಬ್ರೌನ್ ಕಲರ್ದು ತಗೊಳ್ಳಿ. ಆ್ಯಂಡ್ ಇದು ತುಂಬಾ ದೊಡ್ಡದಾಗಿದೆ.
ನಂಗೆ ಈ ತರ ಸ್ಟಿಕ್ಕರ್ ಇಡ್ಬೇಕಂದ್ರೆ ತುಂಬಾ ಇಷ್ಟ. ಸ್ಯಾರಿ ಕಟ್ಬಿಟ್ಟು ದೊಡ್ಡದಾಗಿ ಸ್ಟಿಕ್ಕರ್ ಇಡಕ್ಕೆ.
ಸೊ ಇದೊಂದು ಬ್ರೌನ್ ಕಲರ್ದು.
ಆಂಟಿ ಅಂದ್ರೂ ಪರವಾಗಿಲ್ಲ. ನಾವ್ ನಾವ್ ಯಾರು?
ಅಂಡ್ ಇದು ಚಿಕ್ಕದಾಗಿ ಸಿಂಪಲ್ ಆಗಿ
ಕೋಲಾರದ ಹುಡುಗಿ, ಚಿನ್ನದ ಹುಡುಗಿ, ಚಿನ್ನದ ನಾಡಿನ ಹುಡುಗಿ. ಯಾಕೆ ನೀನ್ ಮಾಡಕ್ ಬಿಡಲ್ಲ?
ಸಿಂಪಲ್ ಆಗಿ ನಾವು ಜೀನ್ಸ್, ಮಾಡರ್ನ್ ಡ್ರೆಸ್ಸಸ್ ಹಾಕಿದಾಗ ಇದನ್ನ
ನೀನ್ ಮಾಡಕ್ ಬಿಡಲ್ಲ ನಾನು. ಸರಿ ಆಯ್ತು, ಮಾಡ್ ಹೋಗು
ಇದನ್ನ ಹಾಕೋದಕ್ಕೆ, ಲೈಕ್ ಜೀನ್ಸ್, ಮಾಡರ್ನ್ ಡ್ರೆಸ್ಸಸ್ ಹಾಕುವಾಗ ಇದು ಹಾಕ್ತಾರೆ ತಗೊಳ್ಳಿ.
ತಗೋ. ಓಕೆ, ಮೂರಾಯ್ತು.
ಅಂಡ್ ಇದೊಂದು ಟ್ರೆಡಿಷನಲ್ ಆಗಿದೆ ನೋಡಿ. ನೆಕ್ಸ್ಟ್
ಇದು ಮದ್ವೆಗೆ ಫಂಕ್ಷನ್ ಹಾಕಕ್ ಇಟ್ಟಿದ್ದೀನಿ,
ಇದೊಂದು ನೋಡಿ.
ಯೂಸ್ ಮಾಡಿಲ್ಲ.
ಯೂಸೇ ಮಾಡಿಲ್ಲ, ತಂದು ಇಟ್ಬಿಟ್ಟವ್ರೆ ಎಲ್ಲ. ಇದೊಂದು ಡಿಸೈನ್. ಅಂಡ್ ಇದು ಬ್ಲ್ಯಾಕ್ ಚಿಕ್ಕ ತೋರಿಸಿದಾರೆ, ಸೊ ಮೀಡಿಯಂ ಆಗಿದೆ, ಬ್ರೌನ್ ತರ ಕಾಣಿಸ್ತಿದೆ. This is black, ಓಕೆನಾ? ಯಾಕೆ ಹಾಕ್ತಾ ಇದಾರೆ? ಹುಚ್ಚಿ ಹಾಕ್ತಾ ಇದಾರಲ್ಲ,
ಮೂಗಲ್ಲಿ ಸೋರ್ತಾ ಇದೆ,
ನಂಗೂ ಸೋರ್ತದೆ.
ಇವಳಿಗೂ ಸೋರ್ತಾ ಇದೆ. ನಂಗೂ ಫುಲ್ ಡಸ್ಟ್ ಅಲರ್ಜಿ ಆಗುತ್ತೆ. ವಾಕಿಂಗ್ ಹೋದ್ರೆ ಸಾಕು ಡಸ್ಟ್ ಅಲರ್ಜಿ ನಂಗೆ.
ಸೊ ಇದೊಂದು ಆ ಥರದ ಎರಡು ತಗೊಂಡ್ರೆ ಇದು ಮತ್ತೆ ಅದೇ ಸೇಮ್ ಚಿಕ್ಕದು, ಓಕೆನಾ?
ಎರಡು, ಮೂರು, ನಾಲ್ಕು, ಐದು, ಆರು ಕಲೆಕ್ಷನ್ ತೋರಿಸಿದಾಳೆ.
ತಗೊಳ್ಳಿ. ಅಂಡ್ ಇದೂ ಕೂಡ ಸೇಮೆ.
ಇದು ಏಳನೇದು, ಇದು ಎಂಟನೇದು,
ಅಂಡ್ ಇದೂ ಸೇಮೆ. ಇದು ಮೊದಲು ಯೂಸ್ ಮಾಡ್ತಿದ್ರು, ಇವಾಗೆಲ್ಲ ಖಾಲಿ ನೋಡಿ, ಖಾಲಿ ಆಗ್ಬಿಟ್ಟಿದೆ.
ಎಂಟು, ಒಂಬತ್ತು. ಕಲರ್ ಕಲರ್ಸ್ ಇಡ್ಬೇಕಾಯ್ತು. ನಾನು ಜಾಸ್ತಿ ಬ್ಲ್ಯಾಕ್ ಯೂಸ್ ಮಾಡ್ತೀನಿ ಅದಕ್ಕೆ, ಯಾಕಂದ್ರೆ ಬ್ರೌನ್ ಈ ತರ ಗುಂಡ್ ಗುಂಡ್ ಸ್ಟಿಕ್ಕರ್ಸ್ ಜಾಸ್ತಿ ಇಷ್ಟ ನನಗೆ.
ಅಂಡ್ ಇದು ಕೂಡ ಬ್ರೌನ್ ಎರಡು.
ಹನ್ನೆರಡು ಆಯ್ತು. ಇದು ಬಂದು ಉದ್ದಕ್ಕಿರೋದು ಹನ್ನೊಂದು, ಇದು ಹದಿಮೂರು, ಹದಿನಾಲ್ಕು,
ಅಂಡ್ ಇದು ಸೇಮೇನೆ. ಅಂಡ್ ಇದು ಕ್ಯೂಟ್, ಚೆನ್ನಾಗಿದೆ ಗೊತ್ತಾ ಗೈಸ್? ನೋಡಿ, ಒಳ್ಳೆ ಮಣಿ ಇದ್ದಂಗಿದೆ ಇದು.
ಹದಿನಾಲ್ಕು, ಹದಿನೈದು,
ಇದೊಂದು ಬಟ್ ಅದೇ ತರ ಸಿಲ್ವರ್ ಅಂಡ್ ಗೋಲ್ಡನ್ ನೋಡಿ.
ಹದಿನೈದು, ಹದಿನಾ ಹದಿನೈದು, ಹದಿನಾರು,
ಅಂಡ್ ಇದು ಅಷ್ಟೇ, ಆದ್ರೆ ಇದಕ್ಕೆ ಬ್ರೌನ್ ಬಂದು ಆಚೆ ಬ್ಲ್ಯಾಕ್ ಬಾರ್ಡರ್ ಇದೆ. ಇದೊಂದು ಇದರ ಸೇಮ್ ಬ್ಲ್ಯಾಕ್ ಇದೆ ನೋಡಿದ್ರಲ್ಲ.
ಹದಿನೇಳು, ಹದಿನೆಂಟು.
ಅಂಡ್ ಇದು ಕಲರ್ ಕಲರ್ ಕಲರ್ದು ಸ್ಯಾರಿಗೆ ಹಾಕೊಳ್ಳೋಕೆ, ಉಡ್ಕೊಳಕ್ಕೆ, ಹಾಕೊಳಕ್ಕೆ.
ಸ್ಯಾರಿ ಉಟ್ಕೊಳಕ್ಕೆ. ಹತ್ತೊಂಬತ್ತು. ಅವ್ರ ಕೈ ಗೊಣ್ಣೆ ಉಜ್ಜಿದ್ದೀನಿ. ಆಮೇಲೆ ಹಂಗೆ ಮುಟ್ಟು ಕೇಳ್ತಾ ಇರು.
ಸೊ ಇದೊಂದು, ಇದು ಸಖತ್ತಾಗಿದೆ ನೋಡಿ.
Wow,
So beautiful, so elegant, just looking like a wow.
ಹತ್ತೊಂಬತ್ತು,
<laughs> ಇದೊಂದು ಇದು ಲಾಸ್ಟ್.
ಹತ್ತೊಂಬತ್ತು, ಇಪ್ಪತ್ತು,
ನಾನು ಹೇಳ್ತಾರೆ ಅವಾಗಲೇ ಇಪ್ಪತ್ತಿದೆ ಅಂತ.
ಇಪ್ಪತ್ತು.
ಖಾಲಿ ಡಬ್ಬ, ಬಕೆಟ್.
ಖಾಲಿ ಖಾಲಿ.
ಮತ್ತಿನ್ನೇನಿದೆ ತೋರ್ಸೋದು?
ಅಷ್ಟೇ ಗಾಯ್ಸ್, ಅಷ್ಟೇ ಗಾಯ್ಸ್. ಓ, ಇಯರಿಂಗ್ಸ್.
ಇಯರಿಂಗ್ಸ್ ಅಪ್ಪ ಇದು. ಇಯರಿಂಗ್ಸ್ ಒಂದಿನ ಮಾಡೋಣ ಬಿಡು.
ಓಕೆ,
ಇವಾಗ ಇದನ್ನ ಕಟ್ ಮಾಡಿ ಸಾಕು ಫೋಟೋಸ್ ಎಲ್ಲ.
ಸೊ ಎಸ್ ಗಾಯ್ಸ್, ಇದಿಷ್ಟೇ ಇವತ್ತಿನ ವಿಡಿಯೋ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾರು ಮಾಡ್ಕೊಬಿಡಿ, ಎಲ್ಲಾರು ಮಾಡ್ಕೊಬಿಡಿ.
ಇದೆಲ್ಲ ನಂದು ಎರಡು ವರ್ಷದ ಪ್ರಾಡಕ್ಟ್ ತೋರಿಸಿದ್ದು.
ಓಕೆಯಾ? ಏನೇನು ಆಪ್ಷನ್ ಸಿಗುತ್ತೆ ಎಲ್ಲ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಅದೆಷ್ಟು
ಕಾಮೆಂಟ್ಸೇ ಬರ್ತಾ ಇಲ್ಲ.
ಹ್ಞೂ ಇದೆಷ್ಟು?
ನನ್ ಫ್ರೆಂಡು
ಸಾರಿ ಗೈಸ್, ಅವಾಗಿನ
ಎರಡ್
ಇದೆಷ್ಟು ಅಂತ ಕಮೆಂಟ್ ಮಾಡತ್ತ ಬರಿಬಿಡಿ.
ಮರಿಬೇಡಿ, ತುಂಬಾ ಕಾಸ್ಟ್ಲಿ ಇದೆ.
ಅಂದಾಜು ಎಷ್ಟು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀವಿ ಎಷ್ಟು ಅಂತ.
ಇದು ಅಷ್ಟೇ ಕಾಸ್ಟ್ಲಿ, ಇದು ಕಾಸ್ಟ್ಲಿನೇ,
ಇದೆರಡನ್ನ ಗೆಸ್ ಮಾಡಿ ಎಷ್ಟು ಅಂತ.
ಇದು ಕಾಸ್ಟ್ಲಿನೇ. ಮಮ್ಮಿ ಇದೆಲ್ಲ ಇದೆಲ್ಲ ಅಮ್ಮ ಕೊಡ್ಸಿರೋದೆ.
ಎಲ್ಲರೂ ಗೆಸ್ ಮಾಡ್ಬಿಡಿ ಗೈಸ್.
ಇದು ಒಂದೇ ನಾನು ತಗೊಂಡಿರೋದು. ಇದು ಮತ್ತೆ ಇದು ಇದು ರಿಬ್ಬನ್ ತಲೆಗೆ.
ಬಾಯ್ ಗೈಸ್. ಓಕೆ, ಎಲ್ಲ ಮಾಡ್ಕೊಳ್ಳಿ.